ಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಾವು ದಲಿತರ ಮೂಲಭೂತ ಹಕ್ಕುಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ ದಿನಾಂಕ 18-8-2025 ಸೋಮವಾರದಂದು. ಇದರ ಹಿನ್ನೆಲೆ ಏನಪ್ಪ ಅಂತಂದರೆ, ನಾವು ಹೋದ ಜನವರಿ 20ನೇ ತಾರೀಕು ಇದೇ ವರ್ಷ 2025ರಂದು ನಮ್ಮ ತಾಲೂಕು ಕಚೇರಿ ಮುಂದೆ 11 ದಿನ ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡಿದ್ದು, ನಾವು ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕಂತ ಹೇಳ್ಬಿಟ್ಟು ಏನು ಅಹೋರಾತ್ರಿಯನ್ನು ಧರಣಿ ಹಮ್ಮಿಕೊಂಡಿದ್ದೀವಿ. ಆ ಒಂದು ಧರಣಿಯ ಪ್ರತಿಫಲವಾಗಿ ನಮ್ಮ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು 11 ದಿನಕ್ಕೆ ನಮ್ಮನ್ನು ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಎಲ್ಲ ತಾಲೂಕು ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ 5 ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡಿ, ನೀವು ಈ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಆಯಾ ತಹಸೀಲ್ದಾರ್ ಜವಾಬ್ದಾರಿ ಹಾಕಿದ್ರು. ಅದೇ ಪ್ರಕಾರವಾಗಿ ನಾವು ಆ ಒಂದು ಕಾರ್ಯಕ್ರಮನ ಕೈ ಬಿಟ್ಟುವಾಗ ಆಮೇಲೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನ ನಮ್ಮ ತಾಲೂಕಲ್ಲಿ ನಗರದ ಹೃದಯ ಭಾಗದಲ್ಲಿ ಆಗಬೇಕಂತ ಸುಮಾರು ವರ್ಷಗಳ ಹೋರಾಟದ ಫಲ ಮತ್ತು ಅದೇ ಒಂದು ಅನಿರ್ದಿಷ್ಟ ಏನು ಹಮ್ಮಿಕೊಂಡಿದ್ದೀವಿ 11 ದಿನಗಳ ಕಾಲ, ಆ ಪಾಂಪ್ಲೆಟಲ್ಲಿ ಸಹ ನಾವು ಅಂಬೇಡ್ಕರ್ ಭವನ ಆಗಬೇಕಂತ ಒಂದು ಆಶಾಭಾವನೆ ವ್ಯಕ್ತಪಡಿಸಿದ್ವಿ. ಈಗಿನ ತಾಲೂಕು ಶಾಸಕರಾಗಿರ್ತಕ್ಕಂಥ ಬಿ.ಎನ್. ರವಿ ಕುಮಾರಣ್ಣವರು ತುಂಬ ಆಸಕ್ತಿ ವಹಿಸಿ ತಾಲೂಕು ಆಡಳಿತ ಅದನ್ನು ಗಮನಕ್ಕೆ ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಸುಸಜ್ಜಿತವಾಗಿ ಮಾಡಬೇಕಂತ ಹೇಳ್ಬಿಟ್ಟು ಶಂಕುಸ್ಥಾಪನೆ ಆಗಿದೆ. ಈಗ ಕಾಮಗಾರಿ ಪ್ರಾರಂಭವಾಗಿದೆ. ಅದಕ್ಕೆ ಒಂದು ನಮ್ಮ ತಾಲೂಕು ಆಡಳಿತಕ್ಕೆ ನಾವು ಮತ್ತು ಶಾಸಕರಿಗೆ ನಾವು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ಏನು ಆ 11 ದಿನದ ಒಂದು ಹೋರಾಟದ ಫಲವಾಗಿ ನಿವೇಶನ ರಹಿತರಿಗೆ ನಿವೇಶನ ಬೇಕಂತ ಹೇಳ್ಬಿಟ್ಟು ಎಲ್ಲ ಜಾತಿಯ ಬಡವರಿಗೆ ನಿವೇಶನ ಆಗ್ಬೇಕಂತ ಏನು ನಾವು ನಮ್ಮ ಹಕ್ಕೊತ್ತಾಯ ಇತ್ತು. ಅದರ ಭಾಗವಾಗಿ ಇಡೀ ತಾಲೂಕಿನಾದ್ಯಂತ 4472 ನಿವೇಶನಗಳ ಪಟ್ಟಿ ಈಗ ರೆಡಿ ಆಗಿದೆ. ಏನು ನಿವೇಶನ ರಹಿತರ ಪಟ್ಟಿ, ಆ ನಿವೇಶನ ರಹಿತರ ಪಟ್ಟಿ ಏನು ರೆಡಿಯಾಗಿದೆ, ಅದಕ್ಕೆ ಭೂಮಿಯನ್ನು ಒದಗಿಸ್ಬೇಕಂತ ಹೇಳ್ಬಿಟ್ಟು ನಾವು ತಾಲೂಕು ಆಡಳಿತದ ಮುಂದೆ 18ನೇ ತಾರೀಕು ಇದೇ ತಿಂಗಳು ಒಂದು ಸಾಂಕೇತಿಕವಾಗಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಧರಣಿ ಕಾರ್ಯಕ್ರಮಕ್ಕೆ ಎಲ್ಲ ದಲಿತ ಪರ ಸಂಘಟನೆ, ದಲಿತ ಸಂಘರ್ಷ ಸಮಿತಿಯ ಎಲ್ಲ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮತ್ತು ಏನಿದರ ಬೇಡಿಕೆಗಳು ಏನೇನಿದೆ, ಬಗರ್ಹುಕುಂ ಸಮಿತಿ ನಮ್ಮ ಇದುವರೆಗೂ ತಾಲೂಕು ಸಮಿತಿ ಇದಾಗಿಲ್ಲ, ಬಗರ್ಹುಕುಂ ಕಮಿಟಿ ಆಗಿಲ್ಲ. ಎಲ್ಲ ತಾಲೂಕಿನಲ್ಲೂ ಆಗಿದೆ. ನಮ್ಮ ತಾಲೂಕಲ್ಲಿ ದರ್ಖಾಸ್ತು ಕಮಿಟಿ ಆಗಿಲ್ಲ. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ದರ್ಖಾಸ್ತು ಕಮಿಟಿ ಮಾಡಬೇಕಂತ ನಮ್ಮೊಂದು ಇದಿದೆ. ಅರಣ್ಯ ಇಲಾಖೆ ಏನು ನಮ್ಮ ದಲಿತರಿಗಾಗಿರ್ಬೋದು, ಎಲ್ಲ ಜಾತಿಯ ಬಡವರಿಗೆ ಒಂದು ಅಲ್ಲಿ ಒಂದು ಪಾಣಿ ಆಗಿರ್ತದೆ, ಪೊಸಿಷನ್ ಇರ್ತದೆ, ಸಾಗುವಳಿ ಇರ್ತದೆ. ಈ ನಮ್ಮವ್ರು ಉಳಕ್ ಹೋದ್ರೆ ಅಲ್ಲಿ ಹೋಗ್ಬಿಟ್ಟು ನಮಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಕಿರುಕುಳ ಕೊಡ್ತಾ ಇದ್ದಾರೆ. ಅದನ್ನ ತಡೆಗಟ್ಟುವ ಕೆಲಸ ಮಾಡಬೇಕು. ಆ ನಿಟ್ಟಲ್ಲಿ ಸ್ಮಶಾನ ಏನು ತಾಲೂಕಿನಾದ್ಯಂತ ಎಲ್ಲ ಒಂದೊಂದು ಜಾತಿಗೊಂದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಪ್ರತಿಯೊಂದು ಗ್ರಾಮದಲ್ಲೂ ಸಹ. ಅದು ಎಚ್ಚೆತ್ತು ನಮ್ಮ ದಲಿತರಾಗಿರ್ಬೋದು, ಬೇರೆಯವರ ಒಂದು ಸತ್ತೋದ್ರೆ ಅಲ್ಲಿ ಉಣಕ್ಕೂ ಜಾಗ ಬಿಡ್ತಾ ಇಲ್ಲ, ಇಲ್ಲೂ ಜಾಗ ಇಲ್ಲ. ಅದೊಂದು ಸಮಸ್ಯೆ ಇದೆ. ಅದನ್ನು ಕೂಡಲೇ ಸ್ಮಶಾನ ಕೊಡುವ ಕೆಲಸ ಮಾಡಬೇಕಂತ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಈ ಕಾರ್ಯಕ್ರಮ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಈ ಮೂಲಕ ಕೋರ್ಕೊಳ್ತೀವಿ.
ನಮ್ಮ ಅಧ್ಯಕ್ಷರು ಎಲ್ಲ ವಿಚಾರನೂ ತಿಳಿಸಿದ್ದಾರೆ. ಆ ವಿಚಾರ ಸಾಂಕೇತಿಕ ಧರಣಿ ಬಗ್ಗೆ ಯಾಕೆ ಏನು ಅಂತ, ಅದಕ್ಕೆಲ್ಲ ನಾನು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪ್ರೋತ್ಸಾಹ ನೀಡಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ.
ಜಿಲ್ಲೆ ದಲಿತರ ಮೂಲಭೂತ ಹಕ್ಕುಗಳಿಗಾಗಿ ಒತ್ತಾಯಿಸುತ್ತಾ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಇದೇ ತಿಂಗಳು 18ನೇ ತಾರೀಕು ಸೋಮವಾರ ನಮ್ಮ ಒಂದು ಸಂಘಟನೆಯಿಂದ ಹಮ್ಮಿಕೊಂಡಿದ್ದು, ಈ ಸಂಘಟನೆಗೆ ಎಲ್ಲ ಪ್ರಗತಿಪರರು ಮತ್ತು ಎಲ್ಲ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಮತ್ತು ಎಲ್ಲರೂ ಎಲ್ಲ ಪ್ರಗತಿಪರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ. ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ತಾಲೂಕು ಶಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ದಲಿತರ ಮೂಲಭೂತ ಹಕ್ಕುಗಳಿಗಾಗಿ ಒತ್ತಾಯಿಸುತ್ತಾ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಇದೇ ತಿಂಗಳು 18ನೇ ತಾರೀಕು ಸೋಮವಾರ ನಮ್ಮ ಒಂದು ಸಂಘಟನೆಯಿಂದ ಹಮ್ಮಿಕೊಂಡಿದ್ದು, ಈ ಸಂಘಟನೆಗೆ ಎಲ್ಲ ಪ್ರಗತಿಪರರು ಮತ್ತು ಎಲ್ಲ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಮತ್ತು ಎಲ್ಲರೂ ಎಲ್ಲ ಪ್ರಗತಿಪರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಣ್ಣ, ಇದು ದಲಿತ ಸಂಘರ್ಷ ಸಮಿತಿ ಮೊದಲು ಏನು ಕಮಿಟಿ ಇತ್ತೋ ಅದೇ ಕಮಿಟಿಯಿಂದ ಈಗ ಮತ್ತೆ ಪುನಃ ನಿಮ್ಮ ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ ಒನ್ ಡೇ. ಈ ಕಳೆದ ಸಲ ಸ್ಟೇಟ್ ಕಮಿಟಿ ಮತ್ತು ಜಿಲ್ಲಾ ಕಮಿಟಿ ಸೇರಿ ಒಂದು ಸಂಘಟನೆ ಇಲ್ಲಿ ರಚನೆ ಮಾಡಿ ಪದಾಧಿಕಾರಿಗಳ ಆಯ್ಕೆ ಅಂತೇಳಿ ಅಬ್ಲೋಡು ತಿರುಮಲಪ್ಪ ಅನ್ನೋರನ್ನ ಸಂಚಾಲಕರಾಗಿ ನೇಮಿಸುತ್ತೆ. ಈಗ ಎರಡು ಸಂಚಾಲಕರು ಒಂದು ಸಂಘಟನೆಗೆ ಇರುತ್ತಾ?
ಇಲ್ಲ ಸರ್, ಈಗ ಆವತ್ತು ಅದು ಗಮನಿಸಿರ್ಬೋದು, 31ನೇ ತಾರೀಕು ಏನು ಕಮಿಟಿ ಆಗಿದೆ, ಹಂಗಾಮಿ ಸಮಿತಿ ಮಾಡ್ತಕ್ಕಂಥದ್ದು. ಈಗ ನಮ್ಮನ್ನ ಪೂರ್ತಿ ಅವ್ರು ವಿಸರ್ಜನೆ ಅಂತ ಹೇಳಿದಿದ್ರೆ ಅವ್ರು ಹಂಗಾಮಿ ಸಮಿತಿ ಯಾಕೆ ಮಾಡ್ಬೇಕಂತ ಅವತ್ತು ಅಲ್ವಾ? ನಮಗೆ ರಾಜ್ಯ ಸಮಿತಿಯಿಂದ ಯಾವುದೇ ಆದೇಶ ಬಂದಿಲ್ಲ, ಅವ್ರಿಗೂ ಸಹ ರಾಜ್ಯ ಸಮಿತಿಯಿಂದ ಏನೂ ನೀವು ಸಮಿತಿ ಮಾಡಿಕೊಳ್ರಿ ಅಂತ ಆದೇಶ ಬಂದಿಲ್ಲ. ನಮಗೆ ಒಂದು ರಾಜ್ಯ ಸಮಿತಿಯಿಂದ ಒಂದು ಮನವಿ ಬಂದಿದೆ, ಇದು ಬೇಕಾದ್ರೆ ನಿಮ್ಗೆ ಕೊಡ್ತೀವಿ. ರಾಜ್ಯ ಸಮಿತಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಯಾವುದೇ ನಾವು ಬಂದು ಅದನ್ನು ಸರಿ ಮಾಡೋವರೆಗೂ ಆ ಶಿಡ್ಲಘಟ್ಟ ತಾಲೂಕಿನ ಸಮಿತಿ ಮಾಡಬಾರ್ದು ಅಂತ ಅವರೇ ಆದೇಶ ಮಾಡಿದ್ದಾರೆ. ಆದೇಶ ಪತ್ರ ತಮ್ಮ ಹತ್ರ ಇದೆ, ನಿಮ್ಮ ಫೋನ್ ನಂಬರ್ ಸಮೇತ ಅವ್ರದ್ದಿದೆ. ಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ, ಬೇಕಾದ್ರೆ ನಿಮ್ಗೆ ಡೌಟ್ ಇದ್ದರೆ ಕೇಳ್ಕೊಳ್ಳಿ ಸರ್. ನಮ್ಮದೇ ಸಮಿತಿ ಪುನರ್ ನೀವು ಚಾಲ್ತಿಯಲ್ಲಿ ಇದೆ ಅಂತ ಅವ್ರು ಹೇಳಿದ್ದಾರೆ ನಮಗೆ.
ಈಗ ಗೊಂದಲ ಆಗಲ್ವ ಸರ್? ಈಗ ದಲಿತ ಸಂಘರ್ಷ ಸಮಿತಿ ನಿಮ್ಮ ಜೊತೆಯಲ್ಲಿರಬೇಕೋ ಇನ್ನೊಬ್ಬರ ಜೊತೆಯಲ್ಲೋ ಇರಬೇಕು ಅಂತೇಳ್ಬಿಟ್ಟು ನೀವೊಂದು ಕರೆ ಕೊಡ್ತೀರಿ, ಅವತ್ತು ಬರಬೇಕು ಅಂತೇಳ್ಬಿಟ್ಟು ಇನ್ನೊಬ್ಬರು ಹೋಗಿ ಇಲ್ಲ ನಮ್ಮ ಟೀಮಲ್ಲ ನೀವು ಬರಬೇಡ್ರಿ ಅಂದರೆ ಏನು ಮಾಡ್ತೀರಿ?
ಅಲ್ಲ ಸರ್, ಈಗ ಒಂದು ಸಂಘಟನೆ ಆಗಿರ್ಬೋದು, ಒಂದು ಯಾವುದೇ ಒಂದು ರಾಜಕೀಯ ಪಕ್ಷ ಆಗಿರ್ಬೋದು, ಭಿನ್ನಾಭಿಪ್ರಾಯ ಬಂದ ಮೇಲೆ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಅದನ್ನು ನಾವು ಮನಗಂಡು ನಾವು ಹೋರಾಟದ ಹೆಜ್ಜೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದೇಶಗಳನ್ನು ಮೈಗೂಡಿಸ್ಕೊಂಡು ಬಂದಿರತಕ್ಕಂಥ ನಾವೆಲ್ಲ ಹೋರಾಟಗಾರರು ಸರ್. ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಸಹಜ ಸರ್. ನಾವು ಮೆಟ್ಟಿನಲ್ಲಿ ನಮ್ಮ ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನು ಒದಗಿಸಲೇಬೇಕಂತ ನಮ್ಮ ಒಂದು ಒತ್ತಾಯ ಸರ್.
ಈ ಕಾರ್ಯಕ್ರಮಕ್ಕೆ ಜಿಲ್ಲೆ ಮತ್ತು ರಾಜ್ಯದಿಂದ ಯಾರನ್ನು ಬರ್ತಾರೆ?
ಹಾಂ, ಜಿಲ್ಲಾ ಸಮಿತಿ ಬರ್ತಾರೆ ಸರ್.
ಯಾರು ಸರ್ ಅವ್ರು? ಯಾರು ಬರ್ತಾರೆ
ಬಿ ವಿ ಆನಂದ್ ಅಂತ ಅವರು ಜಿಲ್ಲಾ ಸಾಂಸ್ಕೃತಿಕ ಸಂಚಾಲಕರು, ಅವ್ರು ಬರ್ತಾರೆ.
ಸ್ಟೇಟಿಂದ?
ಬಾಗೇಪಲ್ಲಿಂದಲೂ ಬರ್ತಾರೆ ಸರ್.
ಸ್ಟೇಟಿಂದ ಯಾರು ಬರ್ತಾರೆ ಸರ್? ಸ್ಟೇಟ್ ಕಮಿಟಿ?
ಇಲ್ಲ ಸರ್, ಅವ್ರು ಆದೇಶ ಮಾಡಿದ್ರೆ ನೀವು ಕಾರ್ಯಕ್ರಮ ಮಾಡ್ರಿ, ನಮಗೆ ಬೇರೆ ಬಿಜಿ ಇದೆ ಅಂತ ಹೇಳಿದ್ದಾರೆ. ನಾವು ಕಾರ್ಯಕ್ರಮ ಅವರು ಆದೇಶದ ಮೇರೆಗೆ ಕಾರ್ಯಕ್ರಮ ಮಾಡ್ತಾರೆ ಸರ್.
ಮುಂದಿನ ದಿನಗಳಲ್ಲಿ ಯಾವ ಥರ ನಿಮ್ಮ ಸಂಘಟನೆ?
ನಾವೇನು ಸರ್, ಮಾಮೂಲಿ ನಮ್ಮ ಏನು DSS ಏನು ಧ್ಯೇಯೋದ್ದೇಶಗಳಿದೆ, ಸಂವಿಧಾನದ ಪ್ರಕಾರವಾಗಿಯೇ ದಲಿತ ಸಂಘರ್ಷ ಸಮಿತಿ ಸಂವಿಧಾನ ಬಿಟ್ಟು ನಾವು ಪಕ್ಕ ಹೋಗೋದಿಲ್ಲ. ದಲಿತ ಸಂಘರ್ಷ ಸಮಿತಿಯಲ್ಲೇ ಉಳ್ಕೊಂತೀವಿ. ದಲಿತ ಸಂಘರ್ಷ ಸಂವಿಧಾನ ಬದ್ಧವಾಗಿ ನಾವು ಕೆಲಸ ಮಾಡಕ್ಕೆ ಸರ್.
ಸರ್, ಈಗ ಮೊದಲು ದಲಿತ ಸಂಘರ್ಷ ಸಮಿತಿಯಲ್ಲಿದ್ದಂಥ ಪದಾಧಿಕಾರಿಗಳು ನೀವು ಕೈ ಬಿಟ್ಟಿದ್ದೀರಿ, ಯಾಕೆ ಅಂತ?
ಸರ್, ಯಾವತ್ತು ಅವರು ನಮ್ಮನ್ನು ಬಿಟ್ಟು ಅವರಷ್ಟಕ್ಕೆ ಅವರೇ ಏನು ಒಂದು ಒಂದು ಕಮಿಟಿ ಮಾಡ್ಕೊಂಡು ಹೋದ್ರು, ಭಿನ್ನಾಭಿಪ್ರಾಯ ಇದ್ದೆ. ಭಿನ್ನಾಭಿಪ್ರಾಯ ಬಗ್ಗೆವರೆಗೂ ನಮ್ಮ ಹೋರಾಟ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಇವಾಗ ಸದಸ್ಯರು ನಿಮ್ಗೆ ಬೆಂಬಲ ಇದ್ದಾರಾ?
ಇದ್ದಾರೆ ಇದ್ದಾರೆ ಸರ್.
ನಾಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತಾರೆ?
ಓ, ಎಲ್ಲರೂ ಬರ್ತಾರೆ ಸರ್. ಈಗ ನಮ್ಮ ತಾಲೂಕು ಬಾಡಿಯಲ್ಲಿ ಸರ್, ತಾಲೂಕು ಬಾಡಿ ಎಕ್ಸಿಕ್ಯೂಟಿವ್ ಬಾಡಿ ಐದು ಜನ ಇರ್ತೀವಿ. ತಾಲೂಕು ಸಂಚಾಲಕರು, ತಾಲೂಕು ಶಿಸ್ತು ಮತ್ತು ಸಂಚಾಲಕರು ಮತ್ತು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರು ನಮ್ಮ ಜೊತೆ ಇದ್ದೀವಿ ಸರ್.
ಸರ್, ಇನ್ನು ಈಗ ಈ ಪ್ರೆಸ್ ಮೀಟು ಮಾಡಿರೋ ಉದ್ದೇಶ ಇನ್ನೊಬ್ಬ ಟೀಮ್ಗೆ ನೀವು ಟಾಂಗ್ ಕೊಡಬೇಕಂತ ಏನಾದರೂ ಮಾಡ್ತಾ ಇದ್ದೀರಾ ಅಂತೇಳಿ ಚರ್ಚೆ ಗ್ರಾಸವಾಗ್ತಾ ಇದೆ.
ಸಂಚಾಲಕರ ಜೊತೆ ಇದ್ದೀವಿ. ನಾವೇನಂತಂದ್ರೆ 11 ದಿನ ಧರಣಿ ಮಾಡಿ ತಾಲೂಕಿನಾದ್ಯಂತ ಎಲ್ಲ ಜಾತಿಯ ಬಡವರಿಗೆ ಇವತ್ತು ನಿವೇಶನ ಕೊಡ್ತಾ ಇದ್ದಾರೆ. ಆ ನಿವೇಶನಕ್ಕೆ ಭೂಮಿ ಒದಗಿಸಬೇಕಾದ್ರೆ ನಾವು ಸುಮ್ಮನೆ ಇದ್ರೆ ಆಗಲ್ಲ ಸರ್. 11 ದಿನ ಪ್ರತಿ 11 ದಿನ ಅಲ್ಲಿ ಚಳಿಯಲ್ಲಿ ಚಳಿ ಅನ್ನದೆ, ಗಾಳಿ ಅನ್ನದೆ, ಮಳೆ ಅನ್ನದಲ್ಲಿ ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದ್ರ ಪ್ರತಿಫಲವಾಗಿ ಇವತ್ತೊಂದು ಸರ್ಕಾರ ಎಚ್ಚೆತ್ಕೊಂಡು 4000 ಚಿಲ್ಲರೆ ಇವತ್ತು ನಿವೇಶನ ರೈತರ ಪಟ್ಟಿಯನ್ನು ರೆಡಿ ಮಾಡಿದ್ದಾರೆ. ಅದಕ್ಕೆ ನಾವು ನಮ್ಮ ನಮ್ಮ ಭಿನ್ನಾಭಿಪ್ರಾಯ ಇಟ್ಕೊಂಡಿದ್ರೆ ಮತ್ತು ಆ ಜಾಗಕ್ಕೆ ಭೂಮಿ ಬೇಕಲ್ಲ ಸರ್. ನಮ್ಮ ಭಿನ್ನಾಭಿಪ್ರಾಯ ಎಷ್ಟೇ ಇದ್ರೆ ಬಡವರಿಗೆ ಒಂದು ನ್ಯಾಯ ಸಿಗುವ ಉದ್ದೇಶದಿಂದ ನಾವೆಲ್ಲ ಈ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ ಸರ್.
ಈ ಏನು ಪ್ರತಿಭಟನೆ ಇದೆಯೋ, ಜಿಲ್ಲಾ ಸ್ಟೇಟಿಂದ ನಿಮಗೆ ಆದೇಶ ಪತ್ರ ಏನಾದರೂ ಕೊಟ್ಟಿದ್ದಾರಾ?
ಸರ್, ಈಗಾಗಲೇ ನಮಗೆ ರಾಜ್ಯ ಸಮಿತಿಯವರು ಏನು ಮೊದಲಿತ್ತ ಒಂದು ಸಮಿತಿ ಇದೆ ಶಿಡ್ಲಘಟ್ಟ ತಾಲೂಕು ಶಾಖೆ, ಅದನ್ನು ಮುಂದುವರಿಸ್ತಾ ಇದ್ದೀವಿ. ಮತ್ತು ಏನು ಮೊನ್ನೆ ಮಾಡಿದಾರಲ್ಲ ಒಂದು ಹಂಗಾಮಿ ಸಮಿತಿ, ಅವ್ರಿಗೂ ಸಹ ಒಂದು ಇದನ್ನು ಕೊಟ್ಟಿದ್ದಾರೆ, ಮೆಸೇಜನ್ನು ಕೊಟ್ಟಿದ್ದಾರೆ. ನಾವು ಬಂದು ಸರಿ ಮಾಡೋ ತನಕ ಯಾವುದೇ ರೀತಿಯಾದಂತಹ ಸಭೆಗಳಾಗಲಿ ಶಾಖೆಗಳಾಗಲಿ ಯಾವುದೇ ರೀತಿಯಾದಂಥ ಸಭೆಗಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದು ಆದೇಶ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ನಮ್ಮ ಏನು ರಾಜ್ಯ ನಾಯಕರಾದಂಥ ಇದೇ ಚಿಂತಾಮಣಿ ಗಡ್ಮನ್ ಅವರು ಕೂಡ ನಮ್ಮ ತಾಲೂಕು ಸಮಿತಿಯವರಿಗೂ ಮತ್ತು ಜಿಲ್ಲಾ ಸಮಿತಿಯವರು ಕೂಡ ಹೇಳಿದ್ದಾರೆ. ಆದರೂ ಕೂಡ ಅವರು ಮಾಡಿರೋದು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ಪ್ರತಿಷ್ಠೆಗೆ. ಅಷ್ಟು ಬಿಟ್ಟರೆ ರಾಜ್ಯ ಸಮಿತಿ ನಮಗೆ ಈಗಾಗಲೇ ನಮಗೆ ಆದೇಶ ಮಾಡಿದೆ, ನಿಮ್ಮ ಕೆಲಸ ನೀವು ಮಾಡ್ತಾ ಇರಿ, ಇದೇ ಚಾಲ್ತಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದ್ರ ಪ್ರಕಾರ ನಮ್ಮ ಏನು ಹೋರಾಟ ಇದೆಯೋ ಅದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಇನ್ನೊಂದಕ್ಕೂ ಶಿಸ್ತು ಕ್ರಮ ಜರುಗಿಸುವಂಥ ಈಗ ನೀವು ತಪ್ಪು ಮಾಡಿರೋದಕ್ಕೆ ಜಿಲ್ಲೆಯವ್ರಿಗೆ ಅಧಿಕಾರ ಇದೆ?
ಸರ್, ಇಲ್ಲ ಸರ್, ಜಿಲ್ಲೆಯವರಿಗೆ ಅಧಿಕಾರ ಇಲ್ಲ. ಜಿಲ್ಲೆಯವರಿಗೆ ಇಲ್ಲಿ ಏನಾದರೂ ತಪ್ಪುಗಳು ನಡೆದಿದ್ರೆ ಅದನ್ನ ವರದಿ ಮಾಡಿ ಮತ್ತೆ ರಾಜ್ಯ ಸಮಿತಿಗೆ ವರದಿ ಸಲ್ಲಿಸಬೇಕಷ್ಟೇ ಅವರು. ಆ ತೀರ್ಮಾನ ಒಂದು ತಾಲೂಕನ್ನು ವಿಸರ್ಜನೆ ಮಾಡೋದಾಗಲಿ ಬೇರೆ ಒಂದು ಕಮಿಟಿ ಮಾಡೋದಾಗಲಿ ರಾಜ್ಯ ಸಮಿತಿಗೆ ಇರ್ತಕ್ಕಂಥ ಅಧಿಕಾರ ಸರ್. ಜಿಲ್ಲಾ ಸಮಿತಿಗೆ ಯಾವುದೇ ಕಾರಣಕ್ಕೆ ಅಧಿಕಾರ ಇಲ್ಲ.
ಮತ್ತು ಈಗ ನಿಮ್ಮ ಜೊತೆಯಲ್ಲೇ ಇದ್ದಂತಹ ಪದಾಧಿಕಾರಿಗಳನ್ನ ಯಾವ ಮಾನದಂಡಗಳಿಟ್ಟು ತೆಗೆದುಹಾಕಿದ್ರು ಸರ್?
ಸರ್, ತೆಗೆದಿಲ್ಲ ಸರ್.
ತೆಗೆದಿಲ್ಲ ಸರ್, ಯಾರು ತೆಗೆದಿಲ್ಲ.
ನಮ್ಮ ಸಮಿತಿ ಏನಿದೆ ಮೊದಲಿಂದಾನು
ನಮ್ಮ ತೆಗಿಯಕ್ಕೆ ಇದಿಲ್ಲ ಸರ್.
ಅಲ್ಲ, ತೆಗ್ದಿಲ್ಲ ಅಂದರೆ ಈ ಪಾಂಪ್ಲೇಟಲ್ಲಿ ನಿಮ್ಮ ಸಮಿತಿನೇ ಚೇಂಜ್ ಮಾಡಾಕಿದ್ದೀರಲ್ಲ ಸರ್?
ಸರ್, ಈಗ ನಮ್ಮ ಜೊತೆ ಭಿನ್ನಾಭಿಪ್ರಾಯ ಇರೋದ್ರಿಂದ ನಮ್ಮ ಜೊತೆಗೆ ಯಾರಿದ್ದಾರೋ ಅವ್ರು ಮಾತ್ರ ಹಾಕೊಂಡಿದ್ದೀವಿ.
ಭಿನ್ನಾಭಿಪ್ರಾಯ ಉಂಟಾಗಿದೆ. ಭಿನ್ನಾಭಿಪ್ರಾಯ ಇರೋದ್ರಿಂದ ನಮ್ಮ ಜೊತೆಗೆ ನಾವು ಹಾಕೊಂಡಿದ್ದೀವಿ ಅಷ್ಟೇ ಸರ್. ಅವ್ರು ಯಾವತ್ತು ಹಂಗಾಮಿ ಸಮಿತಿ ಹೋದ್ರೋ ನಾವು ಅದನ್ನು ಕೈಬಿಟ್ಟು ನಾವು ಮಾಡ್ಕೊಂಡಿದ್ವಿ.
ನಮ್ಮಿಂದ ಅವರು ದೂರ ಆಗಿದ್ದಾರೆ ಅಷ್ಟೇ.
ನಾವು ಯಾರನ್ನ ದೂರ ಮಾಡಿದ್ವಿ?
ನಾವು ಸಂಘಟನೆಯಿಂದ ಅವ್ರು ದೂರ ಆಗಿ ಏನೋ ಪ್ರತ್ಯೇಕವಾಗಿ ಒಂದು ಹಂಗಾಮಿ ಸಮಿತಿ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹಂಗಾಮಿ.
ನಾವು ಬೇರೆ ಮಾಡ್ಕೊಂಡಿಲ್ಲ, ನಾವು ಅದರಲ್ಲೇ ಇದೀವಿ ಸರ್.